Hi friends, welcome back to my YouTube channel. ಇವತ್ತು ಮೊಹರಂ ಹಬ್ಬ. ಎಲ್ಲರಿಗೂ ಮೊಹರಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ವರ್ಷಕ್ಕೊಂದ್ಸಲ ಮಾಡೋದು ಮೊಹರಂ ಹಬ್ಬದ ದಿವಸ ಮಾಡುವಂಥದ್ದು ಚೊಂಗೆನ ಅಡುಗೆ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ರೆಸಿಪಿ ಕೂಡ ಮಾಡಿ ತೋರಿಸೋಣ ಅಂತ ಇದ್ದೀನಿ. ಮತ್ತು ಚೊಂಗೆ ಮತ್ತು ಸೂಸ್ಲ, ರೊಟ್ಟಿಗೆ ಸೂಸ್ಲ ಹೇಗೆ ಮಾಡೋದು ಅಂತ ರೆಸಿಪಿನ ತೋರಿಸ್ತೀನಿ. ಆಮೇಲೆ ಉತ್ತರ ಕರ್ನಾಟಕದವ್ರಿಗೆ ಚಂಗೆ ಏನು ಅಂಥೇಳಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ದಕ್ಷಿಣ ಕನ್ನಡದವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ ಆ ಚೊಂಗೆದು ಏನು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಚೊಂಗೆ ರೆಸಿಪಿ ಗೊತ್ತಿಲ್ಲದವ್ರಿಗೆ, ಗೊತ್ತಿಲ್ಲದೆ ಇರೋರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಚೊಂಗೆ ರೆಸಿಪಿನ ತೋರಿಸ್ತೀನಿ, ಚೊಂಗೆ ಮತ್ತು ಸೂಸ್ಲದ್ದು. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿನಿ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾನು ಮಾಡುವಂಥ ವೀಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮತ್ತು ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಬನ್ನಿ, ಇವಾಗ ಅಡುಗೆನ ಶುರು ಮಾಡ್ತೀನಿ. ಇಲ್ಲಿ ನಾನು ಆಶೀರ್ವಾದ ಹಿಟ್ಟನ್ನು ತೊಗೊಂಡಿದ್ದೀನಿ ಚೊಂಗೆ ಮಾಡಲಿಕ್ಕೆ. ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕು ಅಷ್ಟನ್ನು ಕಲಸ್ಕೋಬೇಕು ಹಿಟ್ಟನ್ನು. ಒಂದು ಸತಿ ಫುಲ್ ಈ ಥರ ಸಾಣಿಸ್ಕೊಂಡ್ಬಿಡ್ತೀನಿ ಹಿಟ್ಟನ್ನು. ಅಮ್ಮ ಬಟ್ಟೆ ತೊಳಿತಿದ್ದಾರೆ ಹೊರಗಡೆ, ಅದ್ರದ್ದು ಸೌಂಡು. ಇವಾಗ ಸ್ವಲ್ಪ ಮಳೆ ಇಲ್ಲ, ಇಲ್ಲಿದ್ರೆ ತುಂಬ ಕಂಟಿನ್ಯೂ ಮಳೆ ಇದೆ ಇಲ್ಲಿ. ಇವಾಗಷ್ಟೇ ಸ್ವಲ್ಪ ಮಳೆ ಇಲ್ಲ ಇಲ್ಲಿ. ಸೊ ಹಾಗಾಗಿ ಅಮ್ಮ ಹೊರಗಡೆ ಬಟ್ಟೆ ತೊಳಿತಾ ಇದ್ದಾರೆ. ಅಮ್ಮ ಬರೋ ಅಷ್ಟರಲ್ಲಿ ನಾನು ಇದನ್ನು ಚಪಾತಿ ಹಿಟ್ಟನ್ನು ಕಲಸ್ಕೊಂಡ್ಬಿಡ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ನನಗೆ ಸ್ಪೂನ್ಗಿಂತ ಈ ಥರ ಹಾಕ್ಕೊಂಡ್ರೆ ಅದರದ್ದು ಮೆಜರ್ಮೆಂಟ್ ಗೊತ್ತಾಗ್ಬಿಡುತ್ತೆ. ಇಷ್ಟಾದರೆ ಸಾಕು ಉಪ್ಪು. ಸ್ವಲ್ಪ ಕೆಲವ್ರು ಹಾಕೋದಿಲ್ಲ ಚೊಂಗೆಗೆ ಉಪ್ಪು. ನಾನು ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ. ಸೊ ಹಾಗಾಗಿ ಇದಕ್ಕೆ ಸೂಸ್ಲಾದರೆ ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಜಾಸ್ತಿ ಏನು ಉಪ್ಪನ್ನು ಹಾಕೋದಿಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ಅಷ್ಟೇ. ಇದನ್ನು ಉಪ್ಪು ಸ್ಕಿಪ್ ಕೂಡ ಮಾಡಿದ್ರೆ ಆಗುತ್ತೆ. ಚೆನ್ನಾಗಿ ಒಂದ್ಸಲ ಕಲಿಸ್ಕೊಂಡ್ಬಿಡ್ತೀನಿ. ಆಯಿತಾ? ಧ್ರುವಿನ್ ಚೌಕೋಸ್ ತಿಂದ, ಹಾಯ್ ಮಾಡಿ ಹೋದ. ಅವನು ಅವ್ರ ತಂಗಿ ಒಟ್ಟಿಗೆ ಆಟ ಆಡ್ತಾ ಇದ್ದಾನೆ ಒಳಗಡೆ. ಅವನಿಗೆ ಚೌಕೋಸ್ ಬೇಕಂತ ಹೇಳಿದ. ಸೊ ಹಂಗಾಗಿ ಚೌಕೋಸ್ ಹಾಕಿಕೊಟ್ಟಿದ್ದೆ. ಅವನು ತಿಂದು ಖಾಲಿ ಮಾಡಿ ತೊಗೊಂಬಂದು ಕೊಟ್ಟು ಮತ್ತೆ ಹೋದ. ಅಲ್ಲಿ ತಂಗಿ ಅವ್ರ ತಂಗಿನ ಆಟ ಆಡಿಸ್ತಾ ಇದ್ದಾನೆ. ಓ ನೀರಾ ಗ್ಲಾಸ್ ಕೊಡಲ್ಲಿ ಕೊಡ್ತೀನಿ.
ಹ್ಞೂ ಗ್ಲಾಸ್ ಕೊಡು, ಗ್ಲಾಸು ಅದ್ರಲ್ಲಿ ಬೇಕಾ? ಕಪ್ಪಲ್ಗೆ ಆಗುತ್ತೆ. ನಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕೊಂಡ್ರೆ ಆಯಿತು. ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ಇವಾಗ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಾಫ್ಟಾಗಿ ಬಂದಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಮ್ಮ ಬಂದುಬಿಟ್ಟು ಸೂಸ್ಲನ ರೆಡಿ ಮಾಡ್ತಿದ್ದಾರೆ. ಇದಕ್ಕೆ ನಾನು ಆವಾಗಲೇ ಮಿಕ್ಸಿಗೆ ಹಾಕಿಟ್ಟಿದ್ನಲ್ಲ, ಅದನ್ನು ಹಾಕಿದ್ದಾರೆ ಪುಟಾಣಿ ಹಿಟ್ಟನ್ನು. ಆಮೇಲೆ ಒಂದು ಬಿಳಿ ಬಟ್ಟೆಯಲ್ಲಿ ಬೆಲ್ಲವನ್ನು ಸಣ್ಣಾಗಿ ಜಜ್ಜಿದ್ದಾರೆ. ಹಳಕ್ ಹಳಕ್ಕಿರಬಾರ್ದು ಅದು ಬೆಲ್ಲ, ಫುಲ್ಲು ಸಾಫ್ಟಾಗಿ ಜಜ್ಕೋಬೇಕು ಬೆಲ್ಲ ಬಂದುಬಿಟ್ಟು. ಅದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊಳ್ತಾರೆ ನೋಡಿ ಅಮ್ಮ. ಇವಾಗ ಫುಲ್ಲು ಮಿಕ್ಸ್ ಮಾಡ್ತಾರೆ ಈಗ ಅಮ್ಮ. ಇವಾಗ ಇದಕ್ಕೆ ಏಲಕ್ಕಿ ಲವಂಗನ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಆಮೇಲೆ ಇದನ್ನು ಸಾಣಿಗೆಯಲ್ಲಿ ಒಂದು ಸಲ ಚೆನ್ನಾಗಿ ಸಾಣಿಸ್ಕೊಂಬಿಡ್ಬೇಕು. ಅಂದರೆ ಸೂಸ್ಲ ಬಂದುಬಿಟ್ಟು ಚೆನ್ನಾಗಿ ಬರತ್ತೆ. ಇಲ್ಲಿದ್ದರೆ ಇಲ್ಲಿ ನೋಡಿ ಮೇಲ್ಗಡೆ ಉಂಡೆ ಉಂಡೆ ಥರ ಇದೆಯಲ್ಲ, ಅದೆಲ್ಲ ಹಾಗೆ ಉಳ್ಕೊಂಬಿಡತ್ತೆ. ಅದು ಚೊಂಗೆ ಒಟ್ಟಿಗೆ ತಿನ್ನಲಿಕ್ಕೆ ಸರಿಯಾಗೋದಿಲ್ಲ. ಒಂದ್ಸಲ ಫುಲ್ ಈ ಥರ ಸಾಣಿಸ್ಕೊಂಬಿಡ್ಬೇಕು ಇದನ್ನು.
ಲಾಸ್ಟಿಗೆ ಬಂದುಬಿಟ್ಟು ಒಣ ಕೊಬ್ಬರಿಯನ್ನು ಹೆರ್ಜಿ ಇಟ್ಕೊಂಡು ಅದನ್ನು ಸೂಸ್ಲನ ಇದಕ್ಕೆ ಪುಟಾಣಿ ಹಿಟ್ಟಿನ ಸೂಸ್ಲಕ್ಕೆ ಹಾಕೊಂಡ್ರೆ ಆಯಿತು. ಇವಾಗ ಒಂದು ಸಲ ಫುಲ್ ಮಿಕ್ಸ್ ಮಾಡ್ಕೊಂಬಿಡಬೇಕು. ಇನ್ನು ಈ ಸೂಸ್ಲ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಸೂಸ್ಲ.
ನೋಡಿ ಇವಾಗ ಸ್ವಲ್ಪ ಹೊತ್ತು ಹಿಟ್ಟು ನೆನೆದಿದೆ ಇದು, ಸಾಫ್ಟಾಗಿ ಹಿಟ್ಟು ಬಂದಿದೆ.
ಇವಾಗ ಹಿಟ್ಟನ್ನು ನಾನು ನೆನೆಸಿಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ನೆಂದಿದೆ. ಇದಕ್ಕೆ ಎಣ್ಣೆ ಕೂಡ ಸವರಿಟ್ಟಿದ್ದೆ, ತುಂಬಾ ಚೆನ್ನಾಗಿ ನೆಂದಿದೆ ಇದು ಹಿಟ್ಟು.
ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಮಿದ್ಕೊಳ್ಳೋಣ.
ಇದನ್ನು ಇನ್ನೊಂದು ಸ್ವಲ್ಪ ಮಿದ್ಕೊಂಡ್ಬಿಟ್ಟು ಉಂಡೆನ ಮಾಡಿ ಇಟ್ಕೊಳ್ತೀನಿ.
ಆಮೇಲೆ ಇದೆ ನೋಡಿ ಚೊಂಗ್ಯಾದ ಮನೆ, ಪುಟಾಣಿ ಚೊಂಗ್ಯದ ಮನೆ ಇದು.
ಇಲ್ಲಿ ನೋಡಿ ಚೊಂಗೆದ ಮನೆ ಇದೆ, ಡಿಸೈನ್ ಆಗಿದೆಯಲ್ಲ, ಚಿತ್ತಾರದ್ದು ಇದೆ ಚೊಂಗೆದ ಮನೆ.
ಇದರಲ್ಲಿ ಇವಾಗ ಮಾಡಬೇಕು.
ಇದಕ್ಕೆ ನಾವು ಉಂಡೆನ ಮಾಡಿಟ್ಕೊಂಡು ಹಿಟ್ಟನ್ನು ಈ ಥರ ರೌಂಡ್ ರೌಂಡಾಗಿ ಮಾಡ್ಕೊಂಡು ಸ್ವಲ್ಪ ಫಸ್ಟಿಗೆ ಚೊಂಗೆದ ಮನೆಗೆ ಎಣ್ಣೆ ಸವರ್ಬಿಟ್ಟು ಚಪಾತಿ ಹಿಟ್ಟು ರೌಂಡ್ ಮಾಡಿಕೊಂಡು ಅದಕ್ಕೂ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಥರ ಲಟ್ಟಿಸ್ಕೋಬೇಕು. ಅದನ್ನು ಒಂದೇ ಸಲ ಇಟ್ಕೊಂಡು ಮಿಡ್ಲಲ್ಲಿ ಇಟ್ಕೊಂಡು ಫುಲ್ ಈ ಥರ ಲಟ್ಟಿಸ್ಕೊಂಬಿಡ್ಬೇಕು. ಪುನಃ ಅದನ್ನು ಎತ್ತಿ ಹಿಟ್ಟು ಏನು ನಾವು ಲಟ್ಟಿಸ್ತಾ ಇದೆಯಲ್ಲ ಅದನ್ನು ಎತ್ತಿ ಮತ್ತೆ ಪುನಃ ಹಾಕ್ಕೋಬಾರ್ದು, ಯಾಕಂದರೆ ಡಿಸೈನ್ ಚೆನ್ನಾಗಿ ಬರೋದಿಲ್ಲ. ಕೆಳಗಡೆದು ಅಚ್ಚು ಯಾವ ಥರ ಇದೆ ನೋಡಿ, ಈ ಈ ಥರ ಲಟ್ಟಿಸ್ಕೊಂಡ್ರೆ ಯಾವ ಥರ ಅಚ್ಚಿದೆ ನೋಡಿ ಅದೇ ಥರ ಬರುತ್ತೆ ರೌಂಡಾಗಿ. ನಾನು ಆಲ್ರೆಡಿ ಇಲ್ಲಿ ಮಾಡಿ ಒಂದು ಬೇಯಿಸ್ಲಿಕ್ಕೆ ಹಾಕಿದ್ದೀನಿ. ಜಾಸ್ತಿ ಗ್ಯಾಸನ್ನು ಸ್ಪೀಡಾಗಿ ಇಡಬಾರ್ದು, ಯಾಕಂದರೆ ಹೊತ್ತು ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ನೋಡಿ ಈ ಥರ ಡಿಸೈನ್ ಬರುತ್ತೆ. ಡಿಸೈನ್ ಬಂದಿದ್ದನ್ನೇ ಕೆಳಗಡೆ ಫಸ್ಟ್ ಹಾಕೋಬೇಕು, ಆಮೇಲೆ ಈ ಥರ ಬೇಯಿಸ್ಕೊಳ್ಬೇಕು.
ಸೂಸ್ಲದೊಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು ಸೂಸ್ ಚೊಂಗೆ ಬಂದುಬಿಟ್ಟು. ಇದು ಇವತ್ತಿಲ್ಲಿ ಗಂಡನ ಮನೆಯಲ್ಲಿ ಯಾವುದು ಹಬ್ಬ ಸೆಲೆಬ್ರೇಟ್ ಮಾಡೋದಿಲ್ಲ. ಇಲ್ಲಿ ಈ ಸೈಡೆಲ್ಲ ಮೊಹರಮ್ ಎಲ್ಲ ಆಚರಿಸೋದಿಲ್ಲ. ನಮ್ಮ ತವ್ರ ಮನೆಯಲ್ಲಾದರೆ ಮೊಹರಮ್ ಎಲ್ಲ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಕತ್ತಲು ರಾತ್ರಿ ಆಗಿರ್ಬೋದು, ಮತ್ತು ದೇವರು ಹೊಳೆಗೆ ಹೋಗೋ ದಿವಸ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಇಲ್ಲಿ ಏನು ಗೊತ್ತಿಲ್ಲ ಮೊಹರಮ್ ಯಾವ ಹಬ್ಬ ಅಂದರೆ, ಜಸ್ಟ್ ಅವತ್ತು ಮೊಹರಮ್ ಹಬ್ಬ ಅಂತ ಗೊತ್ತಿರತ್ತೆ, ಯಾಕಂದರೆ ಶಾಲೆಗೆಲ್ಲ ರಜೆ ಇರತ್ತೆ, ಗೊತ್ತಿರತ್ತೆ. ಆದರೆ ಮೊಹರಮ್ ಹಬ್ಬ ಏನೂ ಸೆಲೆಬ್ರೇಟ್ ಮಾಡೋದಿಲ್ಲ ಇಲ್ಲಿ. ನಮ್ಮ ತವ್ರ ಮನೆಯಲ್ಲಾದರೆ ಹಬ್ಬನ ಆಚರಿಸ್ತಾರೆ ಅಲ್ಲಿ. ಸೊ ಇದು ನಾನು ಚೊಂಗೆ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಆಗಿ ಫುಲ್ ಎಲ್ಲ ಚೊಂಗೆನೂ ಇದೇ ಥರ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಎಲ್ಲ ಚೊಂಗೆನ ಮಾಡಿಟ್ಕೊಂಡಾದಮೇಲೆ ಒಂದು ಪ್ಲೇಟಲ್ಲಿ ಈ ಥರ ಎರಡು ಚೊಂಗೆನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದಕ್ಕೆ ತುಪ್ಪವನ್ನು ಫಸ್ಟು ಎರಡು ಕಡೆ ಒಂದು ಸ್ಪೂನಿಂದ ಚು ತುಪ್ಪವನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡಾದಮೇಲೆ ಮತ್ತು ಸೂಸ್ಲ ತೊಗೊಂಡು ಇದೇ ರೀತಿ ಸ್ಪೂನಿಂದ ಎರಡೂ ಕಡೆ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಗ್ಯಾಪ್ ಬಿಡಬಾರ್ದು, ಫುಲ್ ಹಾಕ್ಕೋಬೇಕು. ಈ ಥರ ಹಾಕಿ ಮಡ್ಚ್ಕೊಂಡು ತಿನ್ಬೋದು. ಕೆಲವರು ಹಾಗೆ ಚಪಾತಿ ನಾವು ರೋಲ್ ಮಾಡಿ ತಿಂತೀವಲ್ಲ, ಆ ಥರ ಕೂಡ ರೋಲ್ ಮಾಡಿ ತಿಂದರೂ ಕೂಡ ಆಗತ್ತೆ. ಇದು ಚಂಗೆ ರೆಸಿಪಿ. ನನ್ನ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thank you, bye.